Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ದಿನದಿಂದ ದಿನಕ್ಕೆ ಬೆಲೆ ಏರಿಕೆಯಾಗಿ ಗ್ರಾಹಕರ ಜೇಬು ಸುಡ್ತಾ ಇದ್ರೆ, ಮತ್ತೊಂದೆಡೆ ಕಾಫಿ ಪ್ರಿಯರಿಗೂ ಕೂಡ ಈಗ ಬಿಗ್ ಶಾಕ್ ಕಾದಿದೆಯಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಕಾಫಿ ಬೆಲೆ ಕೂಡ ಮತ್ತೆ ಹೆಚ್ಚಳವಾಗಲಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೇವಲ ನಾಲಿಗೆ ಮಾತ್ರ ಅಲ್ಲ, ಜೇಬು ಕೂಡ ಸುಡುತ್ತೆ ಕಾಫಿ. ಇದರ ಜೊತೆ ಜೊತೆಗೆ ತಲೆನೋವು ಕಡಿಮೆ ಆಗಬೇಕು, ನೆಮ್ಮದಿ ಇರಬೇಕು ಅಂತ ಕಾಫಿ ಕುಡಿಯೋರಿಗೆ ಇನ್ನು ಮೇಲೆ ನೆಮ್ಮದಿನೇ ಇಲ್ಲ. ತಲೆನೋವು ಮತ್ತಷ್ಟು ಜಾಸ್ತಿ ಆಗಲಿದೆ. ಈಗ ಮತ್ತಷ್ಟು ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಬೆಲೆ. ಬ್ರೆಜಿಲ್ ಹಾಗೂ ವಿಯೆಟ್ನಾಂನಲ್ಲಿ ಕಾಫಿ ಬೆಳೆ ಕುಂಠಿತ ಆಗಿದೆ. ಹೀಗಾಗಿ ಬೆಲೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಹೋಟೆಲ್ ಉದ್ಯಮಕ್ಕೆ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಕಾಫಿ ದರ ಮತ್ತಷ್ಟು ಹೆಚ್ಚಳ ಆಗುವ ಸಾಧ್ಯತೆ ಇರೋದ್ರಿಂದಾಗಿ ಸಹಜವಾಗಿ ಇದು ಹೋಟೆಲ್ಗಳಲ್ಲೂ ಕೂಡ ಬೆಲೆ ಏರಿಕೆಗೆ ಕಾರಣ ಆಗುತ್ತೆ. ಇನ್ನು 2022ರಲ್ಲಿ ಪ್ರತಿ ಕೆಜಿಗೆ ಕಾಫಿ ದರ 300 ರೂಪಾಯಿಯಿಂದ 400 ರೂಪಾಯಿವರೆಗೂ ಇತ್ತು. ಇನ್ನು ಕಳೆದ ವರ್ಷ ಕಾಫಿ ಪುಡಿ ಬೆಲೆ 200 ರೂಪಾಯಿವರೆಗೆ ಹೆಚ್ಚಳ ಆಗಿತ್ತು. ಈ ವರ್ಷ ಮತ್ತೆ ಅಷ್ಟೇ ದರದಲ್ಲಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕಾಫಿ ದರ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಹಜವಾಗಿ ಕಾಫಿ ಬೆಲೆ ಏನಾದರೂ ಜಾಸ್ತಿ ಆಗಿದ್ದೇ ಆದರೆ ಆಗ ಹೋಟೆಲ್ಗಳಲ್ಲೂ ಕೂಡ ಇದರ ದರದಲ್ಲಿ ನಾವು ವ್ಯತ್ಯಾಸವನ್ನು ಕಾಣಬೇಕಾಗತ್ತೆ. ಈಗಾಗಲೇ ಪ್ರತಿಯೊಂದರಲ್ಲೂ ಕೂಡ ದರ ಏರಿಕೆಯ ಬಿಸಿಯನ್ನ ಎದುರಿಸ್ತಾ ಇದ್ದಂತಹ ಗ್ರಾಹಕರು ಈಗ ಕಾಫಿ ಬೆಲೆಯಲ್ಲೂ ಕೂಡ ದರ ಏರಿಕೆ ಕಾಣುವಂತಹ ಸಾಧ್ಯತೆ ಇದೆ.